ನಮಸ್ತೆ ವೀಕ್ಷಕರೇ, ಹೀರೆಕಾಯಿ ನಮ್ಮ ದೇಹಕ್ಕೆ ತುಂಬಾನೇ ತಂಪನ್ನ ನೀಡುವಂತಹ ಒಂದು ತರಕಾರಿ. ಈ ಒಂದು ತರಕಾರಿಯಿಂದ ಪಲ್ಯ, ಚಟ್ನಿ, ಸಾಂಬಾರ್ ಈ ರೀತಿಯಾಗಿ ಖಾದ್ಯಗಳನ್ನ ನಾವು ಮಾಡ್ಕೊಳ್ಬಹುದು. ಆದ್ರೆ ಹೀರೆಕಾಯಿ ಸಾಂಬಾರ್ ಅಥವಾ ಪಲ್ಯ ಮಾಡುವಾಗ ನಾವು ಅದರ ಸಿಪ್ಪೆಯನ್ನ ತೆಗಿತೇವೆ ನೋಡಿ. ಈ ಒಂದು ಸಿಪ್ಪೆಯಿಂದ ಕೂಡ ನಾವು ಚಟ್ನಿಯನ್ನ ಮಾಡ್ಕೊಳ್ಬಹುದು. ಈ ಒಂದು ಸಿಪ್ಪೆಯ ಚಟ್ನಿ ಏನಿದೆ ನೋಡಿ, ನಮ್ಮ ಒಂದು ಹೊಟ್ಟೆಯನ್ನ ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ಸಹಕಾರಿ ಆಗುತ್ತೆ. ಕೆಲವೊಬ್ಬರಿಗೆ ಅಜೀರ್ಣದಂತ ಸಮಸ್ಯೆ ಇದ್ದಾಗ ಕೂಡ ಇದರ ಒಂದು ಚಟ್ನಿಯನ್ನ ಮಾಡಿ ತಿನ್ನೋದ್ರಿಂದ ಕೂಡ ಅದು ಸರಿಯಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಹೀರೆಕಾಯಿ ಸಿಪ್ಪೆಯಿಂದ ಯಾವ ರೀತಿಯಾಗಿ ಒಂದು ರುಚಿಯಾದಂತಹ ಚಟ್ನಿಯನ್ನ ಮಾಡೋದು ಅಂತ ನೋಡೋಣ. ನಾನು ಅರ್ಧ ಬೌಲ್ ಆಗುವಷ್ಟು ಹೀರೆಕಾಯಿ ಸಿಪ್ಪೆಯನ್ನ ತಗೊಂಡಿದ್ದೇನೆ. ಹಾಗೆ ಈ ಒಂದು ಚಟ್ನಿಗೆ ಯಾವ ರೀತಿಯಾಗಿ ಮಸಾಲೆಯನ್ನ ತಗೊಂಡಿದ್ದೇನೆ ಅಂತ ಹೇಳಿದ್ರೆ, ಒಂದು ಹದಿನೈದು ಆಗುವಷ್ಟು ಒಣಮೆಣಸನ್ನ ತಗೊಂಡಿದ್ದೇನೆ. ಯಾಕಂದ್ರೆ ಇದು ಖಾರ ಇಲ್ಲ, ಹಾಗಾಗಿ ಜಾಸ್ತಿ ತಗೊಂಡಿದ್ದೇನೆ. ಇಲ್ಲಿ ಕೊತ್ತಂಬರಿಯನ್ನ ಜಾಸ್ತಿ ತಗೋಬೇಕು. ಇಲ್ಲಿ ಮೂರು ಸ್ಪೂನ್ ಕೊತ್ತಂಬರಿ ತಗೊಂಡಿದ್ದೇನೆ. ಹಾಗೆ ಎರಡು ಸ್ಪೂನ್ ಕಡಲೆಬೇಳೆ ತಗೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನ ತಗೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಕೂಡ ತೆಂಗಿನಕಾಯಿಯನ್ನ ಕೂಡ ನಾನು ತಗೊಂಡಿದ್ದೇನೆ. ಇಲ್ಲಿ ತೆಂಗಿನಕಾಯಿಯನ್ನ ನೀವು ಜಾಸ್ತಿ ತಗೊಂಡ್ರೆ ಉದ್ದಿನ ಬೇಳೆ ಕಡಿಮೆ ತಗೊಳ್ಬೇಕು. ಒಂದು ವೇಳೆ ತೆಂಗಿನಕಾಯಿ ಕಡಿಮೆ ತಗೊಂಡ್ರೆ ಉದ್ದಿನ ಬೇಳೆಯನ್ನ ನೀವು ಸ್ವಲ್ಪ ಜಾಸ್ತಿಯಾಗಿ ತಗೊಳ್ಬಹುದು. ಮೊದಲಿಗೆ ನಾವು ಈ ಒಂದು ಹೀರೆಕಾಯಿ ಸಿಪ್ಪೆಯನ್ನ ತೊಳೆದು ಆಮೇಲೆ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದಷ್ಟು ಸಾಫ್ಟ್ ಆಗುವ ತರ ಬೇಯಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಸಿಪ್ಪೆ ಏನಿದೆ ನೋಡಿ ತುಂಬಾ ಗಟ್ಟಿಯಾಗಿರುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ಚೆನ್ನಾಗಿನೇ ಬೇಯಿಸ್ಕೊಳ್ಬೇಕು. ಇವಾಗ ಹೀರೆಕಾಯಿ ಸಿಪ್ಪೆ ಏನಿದೆ ನೋಡಿ ಚೆನ್ನಾಗಿ ಬೆಂದಿದೆ. ಇದು ಬೆಂದ್ರೂ ಕೂಡ ಅದರ ಗಟ್ಟಿತನವನ್ನ ಹಾಗೇನೆ ಉಳಿಸ್ಕೊಳ್ಳುತ್ತೆ. ಇದರಲ್ಲಿರುವ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಮಸಾಲೆಯನ್ನ ಹುರಿಯುವಾಗ ಯಾವುದೇ ರೀತಿಯಾದಂಥ ಎಣ್ಣೆಯನ್ನ ಉಪಯೋಗಿಸ್ತಾ ಇಲ್ಲ. ನಿಮ್ಗೆ ಎಣ್ಣೆಯಲ್ಲಿ ಹುರಿಬೇಕನ್ಸಿದ್ರೆ ನೀವು ಹಾಗೆ ಹುರಿದುಕೊಳ್ಬಹುದು. ಮೊದಲಿಗೆ ಮೆಣಸನ್ನ ಹುರಿದುಕೊಳ್ಳುವ. ಇವಾಗ ಕಡಲೆಬೇಳೆಯನ್ನ ಹುರಿದುಕೊಳ್ಳುವ. ಇದು ಸ್ವಲ್ಪ ಬಣ್ಣ ಚೇಂಜ್ ಆಗ್ಬೇಕು. ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾ ಇರುವಾಗ ನಾವು ಉದ್ದಿನ ಬೇಳೆಯನ್ನ ಸೇರಿಸ್ಕೊಂಡು ಅದನ್ನು ಕೂಡ ಹುರಿದುಕೊಳ್ಳುವ. ಉದ್ದಿನ ಬೇಳೆಯ ಬಣ್ಣ ಚೇಂಜ್ ಆಗ್ತಾ ಬರುವಾಗ ನಾವು ಕೊತ್ತಂಬರಿಯನ್ನ ಸೇರಿಸುವ.
ಇವಾಗ ಕೊತ್ತಂಬರಿ ಕೂಡ ಹುರಿದಾಗಿದೆ. ಇವಾಗ ಸ್ಟವ್ ಅನ್ನ ಆಫ್ ಮಾಡಿ ಲಾಸ್ಟ್ ಅಲ್ಲಿ ಜೀರಿಗೆಯನ್ನ ಸೇರಿಸುವ. ಜೀರಿಗೆಯನ್ನ ನಾವು ಉರಿ ಇಟ್ಟು ಹುರಿಯೋದು ಬೇಡ, ಯಾಕಂತ ಹೇಳಿದ್ರೆ ಇಲ್ಲಿ ಬಾಣಲೆ ಬಿಸಿಯಾಗಿರುತ್ತೆ, ಅದ್ರಲ್ಲೇ ಹುರಿದ್ರೆ ಸಾಕಾಗುತ್ತೆ. ಇಲ್ಲಾಂದ್ರೆ ತುಂಬಾ ಹುರಿದ್ರೆ ಕಹಿ ಬರುತ್ತೆ. ಹಾಗೆ ತುರಿದಿರುವಂತ ತೆಂಗಿನಕಾಯಿಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳುವ. ಇಲ್ಲಿ ಒಂದು ತುಂಡು ಆಗುವಷ್ಟು ಹುಣಸೆ ಹಣ್ಣನ್ನ ಕೂಡ ಸೇರಿಸ್ತೇನೆ. ಆಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನ ಸೇರಿಸ್ಕೊಳ್ಳುವ. ಹಾಗೇನೆ ಇದಕ್ಕೆ ಒಂದಷ್ಟು ಇಂಗನ್ನ ಕೂಡ ಸೇರಿಸ್ಕೊಳ್ಬೇಕು. ಆವಾಗ ಇದರ ಪರಿಮಳ ಏನಿದೆ ತುಂಬಾ ಚೆನ್ನಾಗಿ ಬರುತ್ತೆ. ಮಸಾಲೆಯ ಬಿಸಿ ಆರಿದ ಮೇಲೆ ನಾವು ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ಮೊದಲಿಗೆ ನಾವು ಬರೀ ಮಸಾಲೆಯನ್ನ ರುಬ್ಕೊಳ್ಳುವ. ಇವಾಗ ಒಂದು ರೌಂಡ್ ರುಬ್ಬಿದ ನಂತರ ಈ ಒಂದು ಹೀರೆಕಾಯಿ ಸಿಪ್ಪೆಯನ್ನ ಸೇರಿಸ್ಕೊಳ್ಬೇಕು. ಇದರ ಜೊತೆಗೆ ನಾನು ಎರಡು ತುಂಡಾಗುವಷ್ಟು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಿದ್ದೇನೆ. ಈ ಒಂದು ಸಿಪ್ಪೆ ಏನಿದೆ ನೋಡಿ, ಸ್ವಲ್ಪ ಒಗರು ರುಚಿಯನ್ನು ಹೊಂದಿರುತ್ತೆ, ಹಾಗಾಗಿ ಬೆಲ್ಲವನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಇವಾಗ ಚಟ್ನಿ ಎಲ್ಲ ರುಬ್ಬಿ ಆಗಿದೆ. ಇದಕ್ಕೆ ನಾವು ಇವಾಗ ಒಂದು ಒಗ್ಗರಣೆಯನ್ನು ಕೊಡಬೇಕು. ನಾನು ಒಗ್ಗರಣೆಗೆ ತೆಂಗಿನೆಣ್ಣೆಯನ್ನ ಬಳಸಿದ್ದೇನೆ. ಹಾಗೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಕರಿಬೇವನ್ನು ಹಾಕಿದ್ದೇನೆ. ಆಗ ಚಟ್ನಿಯನ್ನು ಒಗ್ಗರಣೆ ಜೊತೆಗೆ ಸೇರಿಸ್ಕೊಳ್ಬೇಕು. ಕರೆ ನೀವು ಕೂಡ ಹೀರೆಕಾಯಿ ಸಿಪ್ಪೆಯಿಂದ ಮನೆಯಲ್ಲಿ ರುಚಿಯಾದಂತಹ ಚಟ್ನಿಯನ್ನ ಮಾಡಿ ಹಾಗೆ ಹೆಲ್ದಿಯಾಗಿ ಇರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.